ಆಗಿದ್ದಂಥ ಸನ್ಮಾನ್ಯ ನಾಯಕರ ಸಾಹೇಬ್ರೆ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಏನು ನಮ್ಮ ಸುಧಾಕರ್ ಲಾಲ್ ಮತ್ತು ದಂಪತಿಗಳ ಸುಪುತ್ರಿಗೆ ಇವತ್ತು ಏನು ರಂಗಕಲೆಗೆ ಪ್ರವೇಶವನ್ನು ನೀಡಿದಂಥದ್ದನ್ನೇ ದೊರಕಿಸ್ಕೊಟ್ಟಂಥ ಕಲಾವಿದರಾದಂಥ ಶುಭ ಧನಂಜಯ ಮೇಡಮ್ ಅವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಲಾ ಗುರುಗಳೇ, ಇವತ್ತು ರಂಗಕಲೆ ನಶಿಸಿ ಹೋಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಸುಧಾಕರ್ ಲಾಲ್ ಮತ್ತು ದಂಪತಿಗಳು ನಮ್ಮ ಮಗಳನ್ನ ಈ ಒಂದು ರಂಗಕಲೆಗೆ ಪ್ರವೇಶ ಮಾಡಿಸಿರ್ತಕ್ಕಂಥದ್ದು ಅತಿ ಸೂಕ್ತವಾದ ಸಂದರ್ಭ ಅಂತ ನಾನಾದರೂ ಕೂಡ ಭಾವಿಸ್ಕೋತೇನೆ. ಏನು ಪೂರ್ವಿಕರು ಮಾಡಿ ಹೋದಂಥ ರಂಗಕಲೆ ಎಲ್ಲದೂ ಕೂಡ ನಾವು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು. ಈ ಕಾಲದಲ್ಲಿ ನಾವೆಲ್ಲ ಮಾಧ್ಯಮದ ಮುಖಾಂತರ, TV ಮುಖಾಂತರ ಹಲವಾರು ರೀತಿಯಲ್ಲಿ ನಾವು ಹೊಸ ಹೊಸ ಅಭಿರುಚಿಗಳನ್ನ ಕಾಣ್ತಾ ಇರ್ತಕ್ಕಂಥ ಈ ಒಂದು ಯುಗದಲ್ಲಿ ಇವತ್ತು ರಂಗಕಲೆಯನ್ನು ಕೂಡ ಹೆಚ್ಚಿನ ಒಂದು ಆದ್ಯತೆ ನೀಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸನ್ಮಾನ್ಯ ಸುಧಾಕರ್ ಲಾಲ್ ಮತ್ತು ಶ್ರೀರೂಪ ಮೇಡಮ್ ಅವರು ಇವತ್ತು ಮಗಳನ್ನ ಈ ಒಂದು ಭರತನಾಟ್ಯ ರಂಗಕ್ಕೆ ಈ ಪಾದಾರ್ಪಣೆ ಮಾಡಿಸಿದ್ದಾರೆ. ಖಂಡಿತ ಇದರಲ್ಲಿ ಹಲವಾರು ಜನ ನೃತ್ಯಗಾರ್ತಿಯರು ಎಷ್ಟು ಹೆಸರನ್ನ ಮಾಡಿರ್ತಕ್ಕಂಥವ್ರನ್ನೆಲ್ಲರೂ ಕೂಡ ಕಾಣ್ತೇವೆ. ಅದ್ರ ಮುಖಾಂತರ ನಮಗೆ ವ್ಯಾಯಾಮನೂ ಕೂಡ ಆಗ್ತದೆ. ಜೊತೆಗೆ ಒಂದು ಭರತನಾಟ್ಯದಲ್ಲಿ ನಾವು ಗಮನಿಸಿದಾಗ ಕಣ್ಣಲ್ಲೇ ಎಲ್ಲದನ್ನು ಕೂಡ ಅಳತೆ ಮಾಡ್ತಕ್ಕಂಥ ಯಾವ್ದಾದ್ರು ಒಂದು ಕಲೆ ಇದ್ರೆ ಅದು ಭರತನಾಟ್ಯ ಅಂತ ನಾನು ಹೆಮ್ಮೆಯಿಂದ ಹೇಳ್ಬೋದು. ಕಣ್ಣಲ್ಲೇ ಎಲ್ಲದನ್ನು ಕೂಡ ತೋರಿಸ್ತಕ್ಕಂಥದ್ದು. ಏನು ಇದು ಇಡೀ ಒಂದು ಚಿತ್ರಣವನ್ನ ಅವರ ಒಂದು ನೃತ್ಯದಲ್ಲಿ ಎಲ್ಲ ಒಂದು ಕಥೆಯನ್ನೇ ಕೂಡ ಎಳೀತಕ್ಕಂಥದ್ದು ಯಾವ್ದಾದ್ರು ಒಂದು ಕಲೆ ಇದ್ರೆ ಅದು ನಮ್ಮ ಭರತನಾಟ್ಯ ಅಂತ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನಮ್ಮ ಸುಧಾಕರ್ ಲಾಲ್ ಅವರ ಪುತ್ರಿ ಇವತ್ತು ಈ ರಂಗಕಲೆಗೆ ಪ್ರವೇಶವನ್ನು ಮಾಡಿದರೆ ಶುಭವಾಗಲಿ. ಇದರಲ್ಲಿ ಎತ್ತರ ಎತ್ತರ ಎತ್ತರಕ್ಕೆ ಬೆಳೀಲಿ ಅಂತಕ್ಕಂಥದ್ದನ್ನ ನಾನಾದ್ರೂ ಕೂಡ ಈ ಶುಭ ಸಂದರ್ಭದಲ್ಲಿ ಹಾರೈಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.